ಮೊದಲೆಲ್ಲ ಜೈನ್ ಯೂಸ್ ಮಾಡಿದೆ, ಮತ್ತು ಅದಕ್ಕೂ ಮುಂಚಿತವಾಗಿ ಪ್ಲಾಸ್ಟರ್ ಪ್ಯಾಸ್ಟ್ ಅಂತ ಫಿನೋಲೆಕ್ಸ್ ಬರ್ತಿತ್ತು ಕಂಪ್ನಿಯವರು, ಅದನ್ನು ಯೂಸ್ ಮಾಡಿದೆ.
ಹೌದು, ಫಿನೋಲೆಕ್ಸ್.
ಈಗಾಗಲೇ 15-20 ವರ್ಷ ನಾನು Drip ಇಲ್ಲದೆ ನಂದು ಯಾವ ವ್ಯವಸಾಯನೂ ಇಲ್ಲವೇ ಇಲ್ಲ.
ಹಾಂ ಹಾಂ
47 ರೂಪಾಯಿ ಆಗುತ್ತೆ. ಬಟ್ ಇದರಿಂದ 40 ಅಡಿ ನೀರು ಸ್ಪ್ರಿಂಕ್ಲರ್ ಆಗುತ್ತೆ.
ಓಕೆ,
ನೀರು ಭಾಳ ಕಮ್ಮಿ ತಗೊಳುತ್ತೆ. 1 ಅವರ್ಗೆ 180 ಲೀಟ್ರಿಗಿಂತ ಜಾಸ್ತಿ ಹೋಗಲ್ಲ.
ಹೋಗಲ್ಲ.
ನೀವೆಷ್ಟೇ ಪ್ರೆಷರ್ ಕೊಟ್ಟರು ಅದ್ರ ಮೇಲೆ ಹೋಗಲ್ಲ.
ಹಾಂ
ಬಟರ್ಫ್ಲೈ ಸ್ಪ್ರಿಂಕ್ಲರ್ ಅಂತೇಳಿ ಇದು ಹೆಂಗೆ ನೀವು ಹೊಸ ತಂದರೂ ಒಂದು ವರ್ಷ ಅಷ್ಟೇ ಇದು, ಒಂದು ವರ್ಷ ಮೇಲೆ ಬರಲ್ಲ.
ಹಾಂ
ಇದು ಸೌದೋಗುತ್ತೆ, ಈ ಭಾಗ ಸೆಗೈತೆ ಮತ್ತು ಮೇಲ್ಭಾಗ ಸೆಗೈತೆ, ನಿಂತ್ಕೊಳ್ಳುತ್ತೆ, ಹಿಂಗೆ ಹೋಗಿ ನಿಂತ್ಕೊಬಿಡುತ್ತೆ ಅಷ್ಟೇ, ಓ ತಿರ್ಗಲ್ಲ, ಹಾಳಾಯಿತು, ಮುಗೀತು ಅದ್ರ ಕತೆ.
ಹಾಂ
ಬಟ್ ಇದೈತೆ, ಇದು ಹೋದ್ರೆ ಇದೊಂದೇ ಸ್ಪೇರ್ ಸಿಗುತ್ತೆ ಇದು. ಸರ್, ನನ್ನ ಹೆಸರು ಸತೀಶ್ ಅಂತೇಳಿ,
ಹಾಂ ಸರ್,
ತೊರೆಶೆಟ್ಟಳ್ಳಿ ಗ್ರಾಮ, ಮದ್ದೂರು ತಾಲೂಕು, ಆತ್ಕೂರು ಹೋಬಳಿ, ಮಂಡ್ಯ ಜಿಲ್ಲೆ. ನಾನು ಒಬ್ಬ ಕೃಷಿಕ ಕುಟುಂಬದಿಂದನೇ ಬಂದವನು. ನನಗೆ 4 ಜನ, ನಾವು ಒಟ್ಟಿಗೆ ನಮ್ಮ ಕುಟುಂಬ 4 ಜನ, ಶ್ರೀಮತಿ ಮತ್ತು ಮಕ್ಕಳಿಬ್ಬರು. ಮಗ ಒಬ್ಬ ಬೆಂಗಳೂರು ಟಾಟಾ ಕ್ಯಾಪಿಟಲ್ ವರ್ಕ್ ಮಾಡಿ ಜಾಬ್ ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಮಗ ನನ್ನ ಜೊತೆಲೇ ಇದ್ದಾನೆ, ಕೃಷಿನೇ ಮಾಡ್ತಾನೆ ಇದ್ದಾನೆ.
ನಿಮ್ಮ ಜೊತೆನೆ ಕೃಷಿಗೆ ಸಹಾಯ ಮಾಡ್ಕೊಂಡಿದ್ದಾರೆ.
ಬಟ್ ವಿಭಿನ್ನ, ಅವನು ಕೆಮಿಕಲ್ ಕೃಷಿ, ನಂದು ನೈಸರ್ಗಿಕ ಕೃಷಿ.
ಓಕೆ. ಹಾಂ, ನೈಸರ್ಗಿಕ ಕೃಷಿ.
ಅವನು ಸ್ವಲ್ಪ ಬೇಗ ಅರ್ನಿಂಗ್ ಮಾಡಬೇಕು ಅನ್ನೋ ಉದ್ದೇಶ, ಆಗಲ್ಲ, ಕೇಳಲ್ಲ ಮಾತನ್ನ, ಏನು ಮಾಡಲಿಕ್ಕಾಗಲ್ಲ.
ಹಾಂ, ಹೌದು. ಇಲ್ಲ,
ಅನುಭವನೇ ಮೇಜರ್ ವಿದ್ಯೆ, ಅನುಭವ ಬರಲಿ ಅಂತ ಬಿಟ್ಟಿದ್ದೀನಿ, ಮಾಡಲಿ ನೋಡೋಣ.
ಹೌದು, ಒಳ್ಳೆ ಕೆಲಸ. ಹಾಂ,
ಏಕೆಂದರೆ ಅವ್ರಿಗೆ ಈಗಿಂದ ಕೊಡ್ಬೇಕು ನಾನೇ ಜ್ಞಾನ, ನಾನಾಗಿದ್ದ ಜ್ಞಾನ ಕೊಡೋದು, ಅವ್ರು ಪಡ್ಕೊಳ್ಳೋ ಜ್ಞಾನವೇ ಮೇಜರು.
ಮೇಜರ್
ಅನುಭವಕ್ಕಿಂತ ದೊಡ್ಡ ಪಾಠ ಇನ್ನೊಂದು ಎಲ್ಲೂ ಇಲ್ಲ.
ಇಲ್ಲ.
ಹಾಗಾಗಿ ಅವ್ನು ಮಾಡಲಿ ಅಂತ ಬಿಟ್ಟಿದ್ದೀನಿ ಅವನಿಗೆ. ಇದು ಅಡಿಕೆ ಮಾಡಿ ಸುಮಾರು ಒಂದು 6 ವರ್ಷ, ಈ ವರ್ಷ 5 ವರ್ಷ ಕಂಪ್ಲೀಟ್ ಆಯಿತು.
5 ವರ್ಷ ಕಂಪ್ಲೀಟ್ ಆಯಿತು.
5 ವರ್ಷ ಕಂಪ್ಲೀಟ್ ಆಯಿತು.
ಹ್ಞೂ
ಈ ವರ್ಷ ಲಾಸ್ಟ್ ಇಯರು ಒಂದು 2 ಕ್ವಿಂಟಾಲ್ ಅಷ್ಟು ಅಡಿಕೆ ಸಿಕ್ಕಿತ್ತು. ಮೋಸ್ಟ್ಲಿ ಒಂದು 40% ಆದ್ರು ಇಳುವರಿ ಸಿಗ್ಬೋದು ಅಂತ ಅನ್ಕೋತೀನಿ. ಕೆಲವರೆಲ್ಲ 4 ವರ್ಷಕ್ಕೆ ಬಂತು, 5 ವರ್ಷಕ್ಕೆ ಬಂತು ಅಂತ ಹೇಳ್ತಾರೆ.
ಹ್ಞೂ
ನಾನು ಏನೂ ಮಾಡಿಲ್ಲ. ನಂದು ಇದು ಕಡೂರ್ದಿದು ಇಲ್ಲ, ಇದು ನಂದು 4 ಜಾತಿ ಇದೆ ನಂದು.
ಹ್ಞೂ ಹ್ಞೂ
ಒಂದು ಇದು ಮಾಗಡಿ, ಇದು ಈ ಪ್ಲಾಟ್ ಇರೋದು ಮಾಗಡಿದು. ಇನ್ನೊಂದು ಆ ಪ್ಲಾಟ್ ಇರೋದು ಅದು ಕಡೂರುದು, ಕಡೂರು ಮತ್ತು ಬೀರೂರ್ದು. ಇದು ಮಾಗಡಿದು. ನೋಡೋಣ, ನಾನು ಯಾವ್ಯಾವ ವಲಯದಿಂದ ತಂದರೆ ಏನಾಗ್ಬೋದು ನನ್ನಲ್ಲಿ ಅನ್ನೋ ಇಂಟೆನ್ಷನಲ್ಲಿ ನಾನು ಬೇರೆ ಬೇರೆನೇ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹ್ಞೂ
ಆ ಭಾಗದಿಂದ ಏನಾಗುತ್ತೆ, ಈ ಭಾಗದಿಂದ ಏನಾಗುತ್ತೆ, ನನಗೊಂದು ಎಕ್ಸ್ಪೆರಿಮೆಂಟು. ಕೆಲವ್ರು ಹೇಳ್ತಾರೆ ನೀವು ಒಂದೇ ಕಡೆನೇ ಆಯ್ಕೆ ಮಾಡ್ಕೋಬೇಕಿತ್ತು, ಲಾಸ್ ಆಗಲ್ವಾ ನೆಕ್ಸ್ಟು? ಸರ್ ನಿಜ ಆಗ್ಬೋದೇನೋ, ಬಟ್ ಅನುಭವ ಯಾರೇ ಅಪ್ಪನ ಮನೆದು, ವಿಭಿನ್ನತೆ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಬೇರೆ ಬೇರೆ ಕಡೆಯಿಂದ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹೌದು, ವಿಭಿನ್ನತೆ ಇರಬೇಕು.
ಅದು ನನಗೆ ಗೊತ್ತಿರೋರ ಹತ್ರನೇ ಬೀಜ ತಂದು ಆಯ್ಕೆ ಮಾಡ್ಕೊಂಡು, ನಾನೇ ಬೀಜ ತಂದು ನಾನೇ ಸಸಿ ಮಾಡಿ ಆಯ್ಕೆ ಮಾಡಿ ನೆಟ್ಟಿರೋದು ಇದನ್ನೆಲ್ಲ.
ಸರ್, ಒಟ್ಟು ಎಷ್ಟು ಎಕರೆ ಅಡಿಕೆ ಇದೆ ಸರ್ ನಿಮ್ಮದು?
ಸರ್, ನನ್ನ ಒಟ್ಟಿಗೆ 10 ಎಕರೆ ಜಮೀನಲ್ಲಿ ಮನೆ ಹತ್ರ 1 ಎಕರೆ ಐತೆ, ಅದು ಬಿಟ್ಟರೆ ಇದು 9 ಎಕರೆ ಇಲ್ಲ ಐತೆ. ಇಲ್ಲಿ 1 ಎಕರೆ ಬಾಳೆ ಮಾಡಿದ್ದೀನಿ.
ಹ್ಞೂ
ಅದು ಬಿಟ್ಟರೆ ಇನ್ನೊಂದು 3/4 ಎಕರೆ ಭತ್ತಕ್ಕೆ, ಅರ್ಧ ಎಕರೆ ಭತ್ತ ರಾಗಿ ಬಿಟ್ಕೊಂಡಿದ್ದೀನಿ. ಅದರಲ್ಲಿ 3 ವರ್ಷಕ್ಕೊಂದ್ಸರಿ ರಾಗಿ ಬೆಳಿತೀನಿ, ಅದು 3 ವರ್ಷ ಗಂಟು ನನಗೆ ಊಟಕ್ಕಾಗುತ್ತೆ. ಇನ್ನು ಎವ್ರಿ ಇಯರು ಭತ್ತ ಬೆಳಿತೀನಿ, ಅದು ನನಗೆ ಊಟಕ್ಕೆ ಬೇಕು.
ಮನೆ ಮಟ್ಟಿಗೆ.
ಮನೆ ನೋ ಕಮರ್ಷಿಯಲ್, ಓನ್ಲಿ ಮನೆ ಬಳಕೆಗೆ ಅಷ್ಟೇ.
ಹೌದು ಹೌದು.
ಇನ್ನು ಎಕ್ಸ್ಟ್ರಾ ಬೆಳೆದ್ರೆ ಲಾಸು.
ಹೌದು
ಸಿಗಲ್ಲ ರೇಟು. ಯಾಕೆ ಮಾಡ್ಬೇಕು ಅದನ್ನು ಎಕ್ಸ್ಟ್ರಾ ಮಾಡೋದು ಬೇಕಾಗಿಲ್ಲ ಅಂತ ನಾನು ಬೆಳೆಯಲ್ಲ.
ಹೌದು.
ನಾನು ಬೆಳೆಯೋದೆಲ್ಲ ರತ್ನಚೂರಿ ಬೆಳೆದಿದ್ದೆ ಲಾಸ್ಟ್ ಇಯರು, ಒಂದು ಸಾರಿ ರಾಜಮುಡಿ ಬೆಳೆದಿದ್ದೆ. ಈ ಸಾರಿ ಏನು ಹೇಳ್ತಾರೆ ಅದೊಂದು ಆ ವೆರೈಟಿ, ಹೊಸ ವೆರೈಟಿ, ಅದೊಂದು ಹಳೆ variety, local variety.
ಈ ಸತಿ ಒಂದು local variety
ಅದು ಕಪಾಲಿ ಅಂತ ಏನು ಹೇಳ್ತಾರೆ ಅದನ್ನು ಹಾಕಿದೆ, ಅದು ಬಂತು, ಇಳುವರಿ ಬಂದಿದೆ. ಅಲ್ಲ ಈಗ ಉಣ್ಣಕ್ಕೆ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಸೂಪರ್ ಅಮನ್ ಹಾಕ್ತಂದಿದ್ದೆ.
ಸೂಪರ್ ಅಮ್ಮನ. ಹಾಂ ಹಾಂ
ಮಗನ ಮದುವೆ ನೆಕ್ಸ್ಟ್ ಇಯರ್ ಅಕಸ್ಮಾತ್ ಆದರೆ ಇರಲಿ ಅಂದ್ಬಿಟ್ಟು ಜನಗಳು, ನಾನು ಊಟ ಮಾಡಿದ್ರೆ ಜನಗಳು ಕೇಳಬೇಕಲ್ಲ, ಆಗ ಕೆಲವು ವಿಭಿನ್ನತೆ ಕೇಳ್ತಾರೆ.
ಹಾಂ ಹೌದು, ಖಂಡಿತ. ನಾವೇ ಬೆಳೆಯೋರಾಗಿ ಕೊಳ್ಳೋರೇ ಯಾಕೆ ಸರ್?
ಹಂಗಾಗಿ ಅವ್ರಿಗೆ ಈ ಸಾರಿ ಸೂಪರ್ ಅಮನ್ ಹಾಕಿದೆ.
ಸರ್, ಬೆಳಗ್ಗೆ ಈಗ ಸಮಯ ಅರೌಂಡ್ 7:30 ಆಗಿದೆ. ಬೆಳಗ್ಗೆ ನಿಮ್ನ ಹುಡಿಕೊಂಡ್ ಬಂದಿದ್ದು ಏನಕ್ಕೆ ಅಂದ್ರೆ, ಓಕೆ, ತುಂಬಾ ವಿಭಿನ್ನವಾಗಿ ನೀವು ತುಂಬಾ ಲೋ ಕಾಸ್ಟ್ ಅಲ್ಲಿ ನೀವು ನಿಮ್ಮ ತೋಟಕ್ಕೆ ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದೀರಾ.
ಎಸ್
ಸೊ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತೋರ್ಸೋಣ ಅಂತ ಬಂದಿದ್ದೀನಿ ಸರ್. ಸೊ
ಸತ್ಯ ಸರ್, ಈಗ ನಾನು raingun ಮಾಡಿದ್ದೀನಿ, ಮೈಕ್ರೋ ಸ್ಪ್ರಿಂಕ್ಲರು ಮಾಡಿದ್ದೀನಿ, ಸ್ಪ್ರಿಂಕ್ಲರು ಮಾಡಿದ್ದೀನಿ. ಅದರಲ್ಲಿ ಇದು ಮೈಕ್ರೋ ಸ್ಪ್ರಿಂಕ್ಲರ್, ಇದು ಮೈಕ್ರೋ ಸ್ಪ್ರಿಂಕ್ಲರ್ ಇದು.
ಇದು ಮೈಕ್ರೋ ಸ್ಪ್ರಿಂಕ್ಲರ್. ಹಾಂ
ಬಟ್ ತುಂಬ ಲೋ ಕಾಸ್ಟ್ ನೋಡಿ. ಇದು ಮೈನ್ ಲೈನ್ ಬಂದಿರೋ ನಂದು ಗೌರ್ಮೆಂಟಿಂದ ಸಪ್ಲೈ ಕೊಟ್ಟಿದ್ದಾರೆ, ಅದು
ಹಾಂ, ಗೌರ್ಮೆಂಟ್ HDPE pipe.
ಸ್ಪ್ರಿಂಕ್ಲರ್ಗೆ ಪೈಪ್ ಅಂತೇಳಿ, ಹಾಂ SDP pipe, ಅದನ್ನೇ ಹಾಕೊಂಡಿದ್ದೀನಿ ನಾನು.
ಹಾಂ ಹಾಂ,
ಅದನ್ನು ನಾನು ಗುಜರಾತಿಂದ ಒಂದು ಮಿಷಿನ್ ತರಿಸಿ ಜಾಯಿಂಟಿಂಗ್ ಮಿಷಿನ್ ಮಾಡಿ ಸ್ಪೈಸಿಂಗ್ ಮಾಡ್ಕೊಂಡಿದ್ದೀನಿ ನಾನು.
ಓಕೆ, ಅವರು ಒಂಥರ ಕ್ಲೋಸಿಂಗ್ ಸೆಲ್ಫ್ ಲಾಕಿಂಗ್ನ ಕಟ್ ಮಾಡಿ ಸ್ಪೈಸಿಂಗ್ ಮಾಡ್ಕೊಂಡಿದ್ರ.
ಸ್ಪೈಸಿಂಗ್ ಮಾಡಿ ಕಟ್, ನೋ ಕಟಿಂಗ್.
ಹಾಂ
ನಾನು ಅದೇ ಹೆಡ್ ಹೆಡ್ ಅಂದರೆ ಟೈಲ್ ಟೈಲ್ ಎರಡನ್ನೂ ಸೇರಿಸ್ಕೊಂಡೆ ನಾನು ಇದು ಮಾಡ್ಕೊಂಡಿದ್ದೀನಿ.
ಹ್ಞೂ
ಯಾವುದೇ ಒಂದು ಕಟ್ಟಿಂಗ್ ಒಂದು ಇಂಚು ವೇಸ್ಟ್ ಮಾಡಿಲ್ಲ ಪೈಪ್ನ, ಅದನ್ನು ಪೂರ್ತಿ ಬಳಸ್ಕೊಂಡಿದ್ದೀನಿ.
ಸರಿ,
ಅದರಿಂದ ನನಗೆ ಸೇವ್ ಆಯಿತು ಅಮೌಂಟು.
ಓಕೆ.
ಮತ್ತು ಅದರಿಂದನೇ ನಾನು 20 mm ಆ್ಯಕ್ಚುಲಿ ಇದು ಬರೀ ಮೂರೇ ಕೊಟ್ಟಿರೋದು, 1 by 1 ಕೊಟ್ಟಿರೋದು ಇದನ್ನ.
ಹಾಂ,
ಇದನ್ನು ಒಂದು ಲೈನ್ಗೆ 7 ಕೊಡ್ಬೋದು 20 mm ಅಲ್ಲಾದರೆ.
7 ಹಾಂ,
ನನ್ನ ಹತ್ರ ಸ್ಟೋರ್ ಇದೆ 16 mm ಹಳೆದಾಗಲೇ ಹಾಕಿ ತೆಗೆದಿದ್ದೀನಲ್ಲ, ಅದನ್ನೇ ಯೂಸ್ ಮಾಡ್ಕೋಣ ಅಂತ ಅಡ್ಡ ಮಾಡಿದೆ. ಇದು ನನ್ನ ಹತ್ರ ಸ್ಟಿಕ್ ಸಿಕ್ಕಿಲ್ಲ, 16 mm ಸ್ಟಿಕ್ ಬೇಕಾ ಸ್ಟಿಕ್, ಅದು 20 mm ಇತ್ತಲ್ಲ ಅಂತ 20 mm ಬಳಕೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ತಂದರೆ ಅದನ್ನು 16 mm ಆಗುತ್ತೆ, ಅದು 16 ಆಗುತ್ತೆ.
16 ನಮಗೆ.
ಬಟ್ ಈಗ ಇತ್ತಲ್ಲ ಅಂತ ಇದನ್ನೇ ಹಾಕೊಂಡಿದ್ದೀನಿ ಅಷ್ಟೇ. 16 ಹಾಕ್ಬೋದು, 16ರಿಂದ 5 ಕೊಡ್ಬೋದು, ಒಂದು ಲೈನ್ಗೆ 5 ಕೊಡ್ಬೋದು, 20 ಆದರೆ 7 ಕೊಡ್ಬೋದು, 7 ಕೊಡ್ಬೋದು.
ಹಾಂ, 20 ಆದರೆ 7,
ಇದು ಈ ಮೈಕ್ರೋ ಸ್ಪ್ರಿಂಕ್ಲರ್ ಇದೆಯಲ್ಲ ಸರ್, ಇದು 180 litre per hour,
180 litre per hour. ಹಾಂ ಹಾಂ,
2 kilo ಪ್ರೆಷರಲ್ಲಿ ಹೊಡೆದ್ರಿ ಅಂತಂದರೆ 20 ಅಡಿ ದೂರ ಹೋಗುತ್ತೆ, ಕವರೇಜ್ ಮಾಡುತ್ತೆ.
ಓಕೆ.
ತುಂಬ ನೀರಿನ ಬಿಂದುಗಳು ಸಣ್ಣ ಹನಿ ಹನಿಯಾಗಿ ಬೀಳುತ್ತೆ.
ಹಾಂ ಹಾಂ,
ಎಂಥದೇ ಬೆಳೆ ಇರಲಿ ಮೋಸ ಆಗಲ್ಲ, ಲಾಸ್ ಆಗಲ್ಲ.
ಲಾಸ್ ಆಗಲ್ಲ,
ದಪ್ಪನಿ ಬಿದ್ದರೆ ಹೊಡೆದೋಗುತ್ತೆ, ಆಮೇಲೆ ಅದು ತುತ್ಕೊಳ್ಳುತ್ತೆ. ಆಮೇಲೆ ಈಗೆಲ್ಲ ಪಾಗರ್ ಮಾಡ್ತಾ ಇದ್ರಲ್ಲ, ಅದು ಲಾಸು, ಎವಾಪ್ರೇಟ್ ಲಾಸ್ ಆಗುತ್ತೆ. ನಿಜ ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ಈ ಸಮ್ಮರಲ್ಲಿ ನಾನು ಪಾಗ್ ಮಾಡ್ತೀನಿ ಅಂತಂದರೆ 60% ಎವಾಪ್ರೇಟ್ ಆಗುತ್ತೆ, 40% ಅಷ್ಟೇ ನನಗೆ ಸಿಗುತ್ತೆ.
ಭೂಮಿಗೆ ಸಿಗುತ್ತೆ.
ನಿಜ ಅವ್ರು ಮಾಡಿರೋದು ಕಾನ್ಸೆಪ್ಟು ಮಳೆಗಾಲಕ್ಕಾಗುತ್ತೆ, ಈಗಾಲಕ್ಕೆ ಈ ಟೈಮ್ ಈ ಕ್ಲೈಮೇಟ್ಗಂತೂ ಅಲ್ವೇ ಅಲ್ಲ.
ಅಲ್ಲ, ಮಳೆಗಾಲಕ್ಕೆ ಆ್ಯಕ್ಚುಲಿ ನೀರೇ ಬೇಕಿಲ್ವಲ್ಲ ಸರ್.
ನಾನು ಬೇಕಾಗಿಲ್ಲ ಆ್ಯಕ್ಚುಲಿ. ಮತ್ತು ನಮ್ಗೆ ಯಾಕೆ ಬೇಕಾದ ಸ್ನೋ ಫಾಲ್ಸ್ ಈ ಅವಶ್ಯಕತೆನೇ ಇಲ್ಲ.
ಹೌದು ಹೌದು.
ಈ ಟೈಮೆಲ್ಲ ಸ್ನೋ ಫಾಲ್ಸ್ ಮಾಡ್ತೀನಿ ಅಂತಂದರೆ ನನ್ನ ಲಾಭಕ್ಕಿಂತ ನಷ್ಟನೇ ಜಾಸ್ತಿ.
ಹ್ಞೂ,
ನಾನು ಮಾಡಿ ತೆಗೆದಾಕಿದ್ದೀನಿ ಎಲ್ಲ.
ಓಕೆ.
ಈಗ ಯೂಟ್ಯೂಬಲ್ಲೆಲ್ಲ ಮಾಡಾಕ್ತಾ ಇದ್ದಾರೆ, ಅದನ್ನು ನೋಡಿದ್ದೀನಿ ನಾನು ಅದನ್ನು.
ಹ್ಞೂ,
ಬಟ್ ಅವ್ರವ್ರ ಖುಷಿಗೆ ಮಾಡ್ಕೋತಾ ಇರ್ಬೋದೇನೋ, ಬೇಡ ಅನ್ಲಿಕ್ಕೆ ಆಗಲ್ಲ, ಅವ್ರವರ ಇಂಟೆನ್ಷನು.
ಹೌದು.
ಬಟ್ ಸೋ ಸಮ್ ಬೆಟರ್ ಇದು ಇದು ಬೆಟರ್.
ಇದು ಬೆಟರ್ ಸರ್. ಇದು ನೀವು ಆಕ್ಚುಲಿ ಸ್ವಲ್ಪ ಡೀಟೈಲ್ ಆಗಿ ಹೇಳಕ್ಕಾಗುತ್ತೆ ಸರ್. ನೀವು ಇಲ್ಲಿಂದನೇ ಈಗ 20 mm ಔಟ್ ಮಾಡ್ಕೊಂಡಿರೋದು.
ಎಸ್, 20 mm ಔಟ್ ಮಾಡಿದ್ದೀನಿ.
ಓಕೆ, ಒಂದು 20 mm ನೀವು ಔಟ್ ಮಾಡ್ಕೊಂಡು ಸರ್, ಇದೇನು ಪೈಪ್ ಇದು? ಇದು Drip ಪೈಪೇ?
Drip ಪೈಪೆ.
ಓ ಸರ್, ಒಳ್ಳೆ ಸೂಪರ್ ಆದಂತ ಐಡಿಯಾ ಸರ್ ಇದು. ಬಟ್ ಚೆನ್ನಾಗಿದೆ ಸರ್ ಕ್ವಾಲಿಟಿ. ಯಾವ ಕಂಪ್ನಿ ಇದು?
ಸರ್, ಕ್ವಾಲಿಟಿನೂ ಚೆನ್ನಾಗಿದೆ.
ಸೊ ಇದು ವೇದಾಂತ್ ಕಂಪ್ನಿ.
ವೇದಾಂತ ಕಂಪನಿ ಇದು.
ಹಾಂ, ಇದೆಲ್ಲ ಎಲ್ಲಿ ತಗೊಂಡಿದ್ದು?
ಲೋಕಲ್ ಕಂಪನಿ 10 ರೂಪಾಯಿ ಸಿಗುತ್ತೆ ಮೀಟ್ರು, ಇದು 16 ರೂಪಾಯಿ ಮೀಟ್ರು, 16 ರೂಪಾಯಿ ಮೀಟ್ರು.
ಹಾಂ, 16 ರೂಪಾಯಿ ಮೀಟ್ರು. ಓಕೆ,
ಬಟ್ ಬಾಳಿಕೆ ಇದೆ. ಎಷ್ಟು ಸಾರಿ ಜಾಯಿಂಟಿಂಗ್ ಮಾಡಿ ತೆಗೆದ್ರು ಹಾಕ್ಬೋದು ಇದನ್ನ. ಜಾಯ್ನರ್ಗಳಿಗಾಗ್ಬೋದು, ಎಲ್ಬೋಗಾಗ್ಬೋದು, ಮತ್ತು ಟೀಗಳಿಗಾಗ್ಬೋದು. ಬಟ್ ಲೋಕಲ್ ಹಾಕ್ತೀನಿ, ಒಂದು ಸಾರಿ ಎರಡು ಸಾರಿ ಹಾಕ್ಬೋದು. ಬಟ್ ಅದು ಎರಡು ಜಾಸ್ತಿ ರಿಮೂವ್ ಮಾಡ್ತೀನಿ ಅಂತಂದರೆ ಕಟ್ ಮಾಡ್ಬೇಕು ಆ ಭಾಗನ, ಯಾಕೆ ಲೂಸ್ ಆಗುತ್ತೆ, ಇನ್ನು ಮತ್ತೆ ಓಪನ್ ಆಗುತ್ತೆ, ಅಲ್ಲಿ ಪ್ರೆಷರ್ ಕೊಡ್ತಾನೆ ಓಪನ್ ಆಗುತ್ತೆ.
ಓ ಸರಿ. ಹ್ಞೂ ಹ್ಞೂ
ಇದು ಅದೊಂದು ಸ್ಪೆಷಲ್ ಚೆನ್ನಾಗಿದೆ ಕಂಪನಿ. ನಾನು ಮೊದಲೆಲ್ಲ ಜೈನ್ ಯೂಸ್ ಮಾಡಿದೆ, ಮತ್ತು ಅದಕ್ಕೂ ಮುಂಚಿತವಾಗಿ ಪ್ಲಾಸ್ಟೋ ಪ್ಲಾಸ್ಟ್ ಅಂತ ಫಿನೋಲೆಕ್ಸ್ ಬರ್ತಿತ್ತು ಕಂಪನಿಯವರು, ಅದನ್ನು ಯೂಸ್ ಮಾಡಿದೆ.
ಹೌದು, ಫಿನೋಲೆಕ್ಸ್.
ಈಗಾಗಲೇ 15-20 ವರ್ಷದಿಂದ ನಾನು ಡ್ರಿಪ್ಪೇ, Drip ಇಲ್ಲದೆ ನಂದು ಯಾವ ವ್ಯವಸಾಯನೂ ಇಲ್ಲವೇ ಇಲ್ಲ.
ಹಾಂ ಹಾಂ,
ಡ್ರಿಪ್ಪಲ್ಲೇ ಕಬ್ಬು, ಭತ್ತ, ರಾಗಿ ಎಲ್ಲನೂ ಬೆಳೆದಿದ್ದೀನಿ. ಕಬ್ಬಿನೊಳಗೆ ಭತ್ತನೂ ಬೆಳೆದಿದ್ದೀನಿ, ಡೆಮೋನೆ ಆಗಿದೆ ನಾನು. ಯಾಕಂದ್ರೆ 3 ತಿಂಗಳು ಕ್ರಾಪ್ ಮುಗಿಯುತ್ತೆ, ಇನ್ನು 1 ವರ್ಷದ ಕಬ್ಬು, ಟೊಮೊಟೊ ಬೆಳೆದಿದ್ದೀನಿ, ಬದನೆ ಬೆಳೆದಿದ್ದೀನಿ ಸರ್.
ಕಬ್ಬು.
ಅವೆಲ್ಲ ಮಾಡಲಿಕ್ಕೆ ಜನಗಳು ಬೇಕು, ಜನಗಳು ಒಬ್ಬರೂ ಇಲ್ಲ ಈಗ ನನ್ನ ಹತ್ರ.
ಹೌದು,
10 ಎಕರೆ ಜಮೀನು ಮಾಡ್ತಾಯಿದ್ದೀನಿ ವ್ಯವಸಾಯನ, ಯಾರೊಬ್ಬರು ಕೆಲಸಗಾರಿಲ್ಲ. ಕೆಲವೊಂದು ಟೈಮಲ್ಲಿ ಮಾತ್ರ ಸೀಸನಲ್ಲಿ 2-3 ಆಳು ಬರ್ಬೋದೇನೋ ಅಷ್ಟು, ಅಷ್ಟು ಬಿಟ್ಟರೆ ನೋ ಲೇಬರ್ಸ್, ಎಲ್ಲ ನಮ್ಮದೇ ಸ್ವಂತ ವರ್ಕ್.
ಲೇಬರ್ಸ್. ಹೌದು, <laughs> ಸರಿ.
ಹಂಗಾಗಿ ನಾನೇ ಮಾಡ್ಕೊತಾ ಇದ್ದೀನಿ ನೋಡಿ.
ಹಾಂ ಸರ್, ಇಲ್ಲಿಂದ ನೀವು 20 mm ಲ್ಯಾಟ್ರಲ್ ಆಚೆ ತಗೊಂಡ್ಬಂದಿದ್ದೀರಾ.
ಅದು ಎಸ್ ಸ್ಟಿಕ್, ಇದು 20 by 20 stick ಅದು ತೋರಿಸಿ ನಿಮ್ಗೆ ಇದೆಯಲ್ಲಿ
ಸೊ ಇಲ್ಲಿ ಯಾವ ಥರ ಫಿಕ್ಸಿಂಗು? ಇದು ಸ್ಟಿಕ್. ಓಕೆ, ತೊಗೊಳ್ಳಿ ಸರ್ ನೋಡೋಣ.
ನೋಡಿ, ಇದೇ ಸ್ಟಿಕ್ ಅದು.
ಓ, ಈ ಸ್ಟಿಕ್ನ ಭೂಮಿಗೆ ಹೊಡೆದ್ಬಿಟ್ಟಿದ್ದೀರಾ.
ಹಾಂ, ಎಸ್.
ಓ, ಸಖತ್ತಾಗಿದೆ ಸರ್.
ಅದಕ್ಕೆ 1 ಮೀಟ್ರು 20 mm PVC pipe, 1 metre.
ಹಾಂ, 1 metre. ಹಾಂ,
ಅದಕ್ಕೆ ಮೇಲೆ ಒಂದು ಹೋಲ್ಡ್ರು FTA, ಅದಕ್ಕೆ ಒಂದು ಇದೇ same drip sprinkler, micro sprinkler.
ಓಕೆ, FTA drip. ಓ, ಇದು ಮೈಕ್ರೋ ಸ್ಪ್ರಿಂಕ್ಲರು.
ಹಾಂ, ಇದು ಡಾಲ್ಫಿನ್ ಕಂಪ್ನಿ, 12 ರೂಪಾಯಿ ಪರ್ ಪೀಸು.
ಓಕೆ, ಪರ್ ಪೀಸ್ 12 ರೂಪಾಯಿ.
ಒಂದು 2 kg pressure ಕೊಟ್ಟರೆ 180 ಅಡಿ, ಅದು 180 ಲೀಟ್ರ್ 1 ಅವರ್ ಡಿಸ್ಚಾರ್ಜ್ ಆಗುತ್ತೆ.
1 ಅವರ್ಗೆ ಬರೀ 180.
ಹಾಂ, ಭಾಳ ಸಣ್ಣ ಸಣ್ಣ ಬಿಂದುಗಳು.
ಓ, ಚೆನ್ನಾಗಿದೆ ಸರ್.
ಕರೆಂಟ್ ಬಂದು ತೋರಿಸ್ತೀನಿ ಇದನ್ನ.
ಹಾಂ,
ಈಗ ಸದ್ಯ ನಿಮ್ಮ ಅನ್ಫಾರ್ಚುನೇಟ್ಲಿ ಇರಬೇಕಾಗಿತ್ತು, ಈಗ ನೀವೇನೋ ಅದೃಷ್ಟ ಸರಿ ಇಲ್ಲ ಅಂತ ಕಾಣುತ್ತೆ, ಕರೆಂಟ್ ಇಲ್ಲ ಈಗ.
ಕರೆಂಟ್ ಹೋಗ್ಬಿಟ್ಟಿದೆ, ಕರೆಂಟ್ ಇಲ್ಲ.
ಹ್ಞೂ,
ಹೌದು ಸರ್. ಮತ್ತೆ ಇದು ನೀವೇನಿಲ್ಲ, ಬರೀ ಥ್ರೆಡ್ ಸಿಸ್ಟಮ್ ಅಲ್ಲ, ಒಂದು ಓಪನ್ ಮಾಡೋಣ
ಹಾಂ, ಎಸ್ ಎಸ್, ಎಸ್, ಹಾಂ, ಮಾಡಿ ಮಾಡಿ, ಏನು ಸಮಸ್ಯೆ ಆಗಲ್ಲ, ಮಾಡಿ.
ಅಲ್ಲ. ಜಸ್ಟ್ ಈ ಥರ ಥ್ರೆಡ್ಡು, ಈ ಥರ ಒಂದು ಪೈಪ್ ಹಾಕ್ಬಿಟ್ಟಿದ್ರ.
ಹಾಂ, ಎಸ್.
ಸಖತ್ತಾಗಿದೆ ಸರ್. ಏನು ಅಂತ ಗಲೀಜು ಇಲ್ಲ, ಕಟ್ಕೊಂಡಿಲ್ಲ.
ಇಲ್ಲ ಸರ್, ಇದು ಫಿಲ್ಟರ್ ನೀರಲ್ಲಿ ಬರೋದು, ಹಂಗಾಗಿ ಏನು ಗಲೀಜು ಬರಲಾರ್ದು
ಹಾಂ, ಓಕೆ. ಫಿಲ್ಟರ್ ಅವಶ್ಯಕತೆ ಇದ್ದೇ ಇದೆಯಾ ಸರ್? ನೀವು ಈ ಥರ
ಸರ್. ಫಿಲ್ಟ್ರ್ ಅವಶ್ಯಕತೆ ಇಲ್ಲ ಸರ್. ಇದರಲ್ಲಿ 1 mm ಸಣ್ಣ ಆದರೆ ಓಲ ಅದಕ್ಕೆ ಫಿಲ್ಟ್ರ್ ಬೇಕಾಗತ್ತೆ, ಡ್ರಿಪ್ಪಿಗೆ ಬೇಕು, ಇದಕ್ಕೇನು ಅದು ಅವಶ್ಯಕತೆ ಇಲ್ಲ.
ಹ್ಞೂ, ಹೌದು, ಇದಕ್ಕೇನು ಅವಶ್ಯಕತೆ ಇಲ್ಲ.
ಇನ್ನೊಂದು ಹೊಂಡ ಮಾಡಿ, ಕೃಷಿ ಹೊಂಡ ಮಾಡಿದ್ದೀನಿ. ಕೃಷಿ ಹೊಂಡದಿಂದ ಕೊಡ್ತೀನಿ ಅಂತಂದಾಗ ಅದಕ್ಕೆ ಸ್ಪ್ರಿಂಗ್ ಇದಕ್ಕೆ ಫಿಲ್ಟರ್ ಬೇಕಾಗುತ್ತೆ.
ಹ್ಞೂ
ಅದಕ್ಕೆ ಏನು ಮಾಡಿದೆ ನಾನು, ಹೆಗ್ಗಡೆ ಇರಿಗೇಷನ್ ಹಾಕೊಂಡಿದ್ದೀನಿ. ಅದರಲ್ಲೇ ಒಂದು ಫಿಲ್ಟರ್ ಬರುತ್ತೆ ಹಿಂದೆಗಡೆ, ಹಂಗಾಗಿ ಅಲ್ಲಿ ಫಿಲ್ಟರ್ ಆಗುತ್ತೆ.
ಹಾಂ ಹಾಂ.
ಅಕಸ್ಮಾತ್ ಕಟ್ಕೊಂಡಾಗ ಅದನ್ನು ಕಳೆದು ರಿಮೂವ್ ಮಾಡಿ ಕ್ಲೀನ್ ಮಾಡಿ ಹಾಕ್ರೆ ಮುಗೀತು.
ನಿಮ್ಗೆ ಇದಕ್ಕೆ ಎಲ್ಲಿಂದ ನೀರು ಬರುತ್ತೆ ಸರ್ ನೀವು ಇಲ್ಲಿ?
ಸರ್, ನನ್ನ ಮನೆ ಇದೆ ಅಲ್ಲ, ಮನೆಯಿಂದ ಇಲ್ಲಿಗೆ 1.5 ಕಿಲೋಮೀಟ್ರ್ ಆಗುತ್ತೆ.
ಹಾಂ, 1.5 ಕಿಲೋಮೀಟ್ರಿಂದ ನೀರು ತರ್ತೀರಾ?
ಇಲ್ಲಿ ಬರುತ್ತೆ ನೀರು. ಅಲ್ಲಿ ನಂದು ಒಂದು ವೆಲ್ ಇದೆ ಸಬ್ಮರ್ಸಿಬಲ್, ಅಲ್ಲಿಂದ ಇಲ್ಲಿಗೆ ಅಲ್ಲಿ ವೇಸ್ಟ್ ಆಗ್ಬಾರ್ದು.
ಹಾಂ
ನಾನು 1 ಎಕರೆ ಜಮೀನಲ್ಲಿ ಅಲ್ಲಿಂದ ಇಲ್ಲಿ ನೀರು ಬರುತ್ತೆ. ಇದನ್ನು ನೀರು ಇಲ್ಲೊಂದು ಬೋರ್ ಇದೆ, ಒಟ್ಟಿಗೆ ನಾನು 10 ಎಕರೆ ಒಂದಾಗಲ್ಲ, ಮೇಂಟೈನ್ ಆಗಲ್ಲ.
ಹಾಂ,
ಹಂಗಾಗಿ ಅದು ನೀರನ್ನ ಇಲ್ಲಿ ತಗೊಂಡೆ ಈಗ 5 ವರ್ಷದಿಂದ ಈಚೆಗೆ.
ಹೌದು. ಹಾಂ ಹಾಂ,
ಮೊದಲೆಲ್ಲ ಒಂದರಲ್ಲೇ ಆಗ್ತಿತ್ತು ಇಲ್ಲಿಗೆ, ಇವಾಗ ನೀರು ಇತ್ತೀಚೆಗೆ ಕಮ್ಮಿ ಆಯಿತು.
ಕಮ್ಮಿ ಆಗಿದೆ.
ಇದು 35 ವರ್ಷ ಆಯ್ತಿದೆ ಈ ಬೋರ್ಗು. 35 ವರ್ಷದಿಂದ ಬರೀ 200 ಅಡಿಲೇ ಓಡ್ತಾ ಇದೆ. 200 ಅಡಿ ಡ್ರಿಲ್ಲಿಂಗು, ಬೋರ್ ಇರೋದೇ 160 ಅಡಿ ಬಿಟ್ಟಿರೋದು ಅದಕ್ಕೆ.
ಹ್ಞೂ, Super sir.
ಇದು ಅಷ್ಟೇ, ಮತ್ತು ಮನೆ ಹತ್ರದ ಅಷ್ಟೇ.
ಹಾಂ ಹಾಂ.
ಎರಡೂ ಗಾಡ್ ಗಿಫ್ಟ್. ನನಗೆ ಅಷ್ಟೇ ನೀರು ಸಿಕ್ತು, ಅಷ್ಟಿಂದ ಅಷ್ಟರಲ್ಲಿ ನಡೀತಾ ಇದೆ.
<laughs> ನೀರನ್ನೋದು ನಮ್ಮ ಪುಣ್ಯ ಸರ್.
ಅದೊಂದು ಎಸ್.
ಇನ್ನೊಂದು ಕೇಳಬೇಕಿತ್ತು ಸರ್, ಇದ್ರಲ್ಲಿ ಏನಾದ್ರು ಅಳತೆ ಇದೆಯಾ?
ಹಾಂ
ಇದು ನೀವ್ ಹೇಳಿದ್ರೆ ಈಗ 1 ಮೀಟರ್ ಹಾಕಿದ್ದೀನಿ ಅಂತ ಪೈಪು.
ಸರ್, ಈಗ ಇದನ್ನು 1 ಮೀಟ್ರಿಗಿಂತ ಕಮ್ಮಿ ಆಗ್ತೀನಿ ಅಂತಂದರೆ ವಿಡ್ತ್ ಕಮ್ಮಿ ಹೋಗುತ್ತೆ, ದೂರ ಸ್ಪೇಸಿಂಗ್ ಕಮ್ಮಿ ಆಗುತ್ತೆ.
ಹಾ, ಓಕೆ, ಅಗ್ಲ. ಹಾಂ,
1 ಮೀಟ್ರು ಮ್ಯಾಕ್ಸಿಮಮ್. 1 ಮೀಟ್ರಿಗಿಂತ ಹೈಟ್ ಹಾಕೋ ಮಾಡ್ಬೋದು, ಇನ್ನೂ ದೂರ ಹೋಗುತ್ತೆ, ಬಟ್ ಹಾಳಾಗೋ ಸಂಭವ ಜಾಸ್ತಿ ಇದೆ.
ಓಕೆ.
ಬಿಸಿಲಿಗೆ ಮತ್ತು ಪ್ರಾಣಿಗಳಿಗೋ ಪಕ್ಷಿಗಳ ಮೇಲೆ ಕೂತ್ಕೊಳ್ತೇವೆ ಬಂದಿಯಾಗ, ಪಕ್ಷಿಗಳು ಕೂತ್ಕೊಳುತ್ತೆ.
ಇದ್ರ ಮೇಲೆ ಬಂದು ಕೂರ್ತಾವ? ಹಾಂ
ಆಗ ಇದು ಬೆಂಡಾಗೋ ಚಾನ್ಸಸ್ ಇದೆ. ಇಲ್ಲಿ ನವಿಲುಗಳ ಕಾಟ ಜಾಸ್ತಿ ಇದೆ.
ಹಾಂ
ನವಿಲುಗಳು ಮುರಿದಾಕಿ ಒಂದು 2-3 ಪೈಪ್ಗಳು ಮುರಿದು ಹಾಕಿದೆ ನನಗೆ ಲೆಂತ್ ಜಾಸ್ತಿ ಆಗಿ.
ಹಾಂ,
ಅದಕ್ಕಿಂತ 1 ಮೀಟ್ರ್ ಎಲಿಜಿಬಲ್.
1 ಮೀಟ್ರ್ ಸರ್. ಇದು ಏನು ಕಾಸ್ಟ್ ಆಯಿತು ಸರ್ ಇದು ಈ 1 ಮೀಟರ್?
ಸರ್, ಇದು ಒಂದು ಲೆಂತು 100 ರೂಪಾಯಿ.
ಓಕೆ, 100 ರೂಪಾಯಿ.
ಫಿನಲೆಕ್ಸ್ 6 ಮೀಟ್ರ್ ಬರುತ್ತೆ ಅಲ್ಲಿಗೆ.
ಹಾಂ, 6 ಮೀಟ್ರ್ ಬರುತ್ತೆ.
ಹಾಂ, 15 6 90, 17 ರೂಪಾಯಿ ಅನ್ಕೋಣ.
ಓಕೆ, ಹಾಂ, ಹ್ಞೂ, 17 ರೂಪಾಯಿ.
ಹಾಂ,
ಇಲ್ಲ, 20 ರೂಪಾಯಿ ಇಟ್ಕೊಳ್ಳೋಣ ಸರ್, ಆನ್ ಆ್ಯಂಡ್ ಆವ್ರೇಜ್.
ಓಕೆ. ಅದಿಲ್ಲ, ಜಾಸ್ತಿ ಯಾಕೆ ಮಾಡ್ತೀರಿ?
ಹ್ಞೂ ಹ್ಞೂ,
ಜಾಸ್ತಿ ಮಾಡಿದ್ರೆ ಜನಗಳು ಆಮೇಲೆ ಕಾಸ್ಟ್ ಆಯಿತು ಅಂತ ಲೆಕ್ಕನೂ ಹಾಕ್ತಾರೆ.
<laughs> ಸರಿ ಸರ್, ಪೈಪ್ಗೆ 17 ರೂಪಾಯಿ.
17 ರೂಪಾಯಿ ಇರ್ಬೋದು. ಹಾಂ,
ಈ ಹೋಲ್ಡ್ರಿಗೆ ಎಷ್ಟು ಸರ್ ಕೊಟ್ರಿ ನೆಲ ಕೊಡಿಯೋದಕ್ಕೆ?
ಅದು 13 ರೂಪಾಯಿ.
ಇದು 13 ರೂಪಾಯಿ.
13 ರೂಪಾಯಿ,
17 + 13 30 ರೂಪಾಯಿ ಆಯಿತು.
30 ರೂಪಾಯಿ, 5 ರೂಪಾಯಿ FDA, 12 ರೂಪಾಯಿ ಡ್ರಿಪ್ಪರು ಸ್ಪ್ರಿಂಕ್ಲರ್.
FTA 35 ರೂಪಾಯಿ, 12 ರೂಪಾಯಿ ಡಿಪ್ಪರು.
ಹಾಂ, ಸ್ಪ್ರಿಂಕ್ಲರ್ 47 ರೂಪಾಯಿ ಆಗುತ್ತೆ.
ಅಂದ್ರೆ ಆ ಥರ 40.
ಬಟ್ ಇದರಿಂದ 40 ಅಡಿ ನೀರು ಸ್ಪ್ರಿಂಕ್ಲರ್ ಆಗುತ್ತೆ.
ಓಕೆ,
ನೀರು ಭಾಳ ಕಮ್ಮಿ ತಗೊಳುತ್ತೆ. 1 ಅವರ್ಗೆ 180 ಲೀಟ್ರಿಗಿಂತ ಜಾಸ್ತಿ ಹೋಗಲ್ಲ.
ಹೋಗಲ್ಲ.
ನೀವೆಷ್ಟೇ ಪ್ರೆಷರ್ ಕೊಟ್ಟರು ಅದ್ರ ಮೇಲೆ ಹೋಗಲ್ಲ.
ಹಾಂ
ಡಾಲ್ಫಿನ್ ಕಂಪ್ನಿಗಳು ಭಾಳ ಉತ್ತಮವಾದ ಇದೊಂದು ಮಾಡಲ್ ನನ್ಗೆ ಇಳಿಸ್ತು.
ಹಾಂ,
ನೀರು ಈ ಕಾಲ ಬೇಸಿಗೆಕಾಲದಲ್ಲಿ ನೀರಿಲ್ಲ, ನೀರು ಇರೋದ್ರಲ್ಲೇ ಮೇಂಟೈನ್ ಮಾಡಬೇಕು. ಸಮ್ಮರ್ ಆಯ್ತಾ ಆಯ್ತಾ ನೀರು ಕಮ್ಮಿ ಆಗುತ್ತಾ ಇರ್ತದೆ, ಬಟ್ ನಿಂತೋಗಿಲ್ಲ, ನೀರು ಕಮ್ಮಿ ಆಗುತ್ತೆ.
ಹ್ಞೂ.
ಅದರಲ್ಲಿ ನಾನು 10 ಎಕರೆನೂ ಮೇಂಟೈನ್ ಮಾಡ್ಬೇಕಲ್ಲ.
ಅಲ್ಲ, ಅವಾಗ ನೀವು ನೀರು ಕಮ್ಮಿ ಆದಾಗ ಇದಾಗ ಅಗ್ಲ ಹೋಗುತ್ತಾ ಇಲ್ವಾ?
ಸೇಮ್ 1 kg pressure.
ಸೇಮ್ ಹೋಗುತ್ತಾ?
ಆಗ ನಾನು ಟ್ಯಾಪ್ಗಳು ಹಾಕೊಂಡಿದ್ದೀನಿ, ಯಾವ್ದಾದ್ರು ಒಂದು ಭಾಗಗಳು.
ಓಕೆ. ಓ, ಅದಕ್ಕೆ ಇಲ್ಲೊಂದಷ್ಟು ವಾಲ್ಗಳು ಹಾಕೊಂಡಿದ್ದೀರಾ ನೀವು?
ಎಸ್ ಎಸ್, ಟ್ಯಾಪ್ಗಳು ಹಾಕೊಂಡಿದ್ದೀನಿ.
ಹಾಂ
ಇದು ನೋಡಿ, ಇದು ಕ್ವಾಲಿಟಿ ಟ್ಯಾಪ್. ಇದು 20 ರೂಪಾಯಿ ಒಂದು ಟ್ಯಾಪ್, 20 ರೂಪಾಯಿ ಅದು.
ಹಾಂ, ಒಂದು. ಹಾಂ
ಲೋಕಲ್ ಟ್ಯಾಪು 3 ರೂಪಾಯಿ.
ಹಾಂ,
ಇದು ಕನಿಷ್ಠ 5 ವರ್ಷ ಬರುತ್ತೆ ಬಳಕೆ.
ಈ ಟ್ಯಾಪ್ ಆದ್ರೆ.
I tap ಲೋಕಲ್ ಟ್ಯಾಪು 3 ರೂಪಾಯಿ, ಅದು 1 ವರ್ಷ ಬರಲ್ಲ, ಓಪನ್ ಆಗುತ್ತೆ.
ಹಾಂ,
ಮಾಡಿದ ತಕ್ಷಣ ನಾನು ಪ್ರೆಷರ್ ಜಾಸ್ತಿ ಆದ್ರೆ ಓಪನ್ ಆಗ ಅಲ್ಲಿ ಲಾಕ್ ಮಾಡ್ಕೊಂಡು ನಿಂತ್ಕೋಬೇಕಾಗತ್ತೆ.
ಅದು ಸಮಸ್ಯೆ ಜಾಸ್ತಿ ಅಂತ ಕ್ವಾಲಿಟಿ ಇರಲಿ ಅದು ತಗೊಂಡಿದ್ದೀನಿ. ಸೊ ಒಂದ್ಕೊಂದು ಆ್ಯಡ್ ಆಗ್ತಾ ಇರ್ತದೆ, ಬಟ್ ನೀರಾದ್ರಿಂದ ನಾವೇನು ಬೇಕಾಗಿಲ್ಲ, ನೀರು ಕಮ್ಮಿ ಆದ್ರಿರ್ಲಿ ಏನೋ ಇಂಟೆನ್ಷನ್ಗೆ ಹಾಕೊಂಡಿದ್ದೀನಿ ಅಂತ. ಹಂಗಾಗಿ ಸೊ ಮಾಡಲೇಬೇಕಾಗತ್ತೆ.
ಹ್ಞೂ
ಅಷ್ಟು ಕಮ್ಮಿ ಮಾಡ್ತೀನಿ, ಇದೇ ಲೋ ಬಜೆಟ್ ನಾನು ಮಾಡಿರೋದು.
ಮಾಡಿರೋದು
ಇದಕ್ಕಿಂತ ಲೋ ಬಜೆಟು ಮಾಡಿದ್ರೆ ಆಗಲ್ಲ, ಮಾಡಿದ್ದೀನಿ, ಅದು ರಿಸ್ಕ್ ಆಗುತ್ತೆ
ಆಗಲ್ಲ, ಕರೆಕ್ಟ್. ಹಾಂ ಸರ್. ಸರ್ ನೀವು ಇದು ಹಾಕಿ ಅಳವಡಿಸಿ ಎಷ್ಟು ವರ್ಷ ಆಯ್ತು ಸರ್?
ಸರ್. ಇದಕ್ಕೆ ಮೊದಲೆಲ್ಲ ನಾನು Drip ಮಾಡಿದೆ.
ಹಾಂ
ಚಿಕ್ಕ ಗಿಡಗಳಲ್ಲಿ ಬೇರು ದೂರ ಹೋಗಿರೋಲ್ಲ, ಆಗ ಮತ್ತೆ ನೀರು ಹಾಳಾಗತ್ತೆ, ನೀರು ಬುಡಕ್ ಬಿದ್ದರೆ ಸಾಕಾಗ.
ಹೌದು. ಹ್ಞೂ
ಈಗ ಇದಕ್ಕೆ ಗಿಡಕ್ಕೆ ನೆಟ್ಟು 5 ವರ್ಷದ ಮೇಲೆ ಆಯ್ತಾ ಬಂತು. ಈಗ ಗಿಡ ಇಡೀ ತೋಟ ತುಂಬ ಹಸಿರಿರ್ಬೇಕು. ಸಮ್ಮರಲ್ಲಿ ಇಡೀ ತೋಟ ತುಂಬ ಹಸಿರಿದ್ದಾಗ ಭೂಮಿಯ ಸೂರ್ಯನ ಕಿರಣ ಭೂಮಿಗೆ ನೇರವಾಗಿ ಬೀಳಲ್ಲ, ಅದೊಂದು ಪ್ಲಸ್ ಪಾಯಿಂಟ್ ನನಗೆ. ಇಡೀ ತುಂಬ ಕಳೆ ಬೆಳ್ಕೊಳುತ್ತೆ ಸರ್. ನನಗೆ ಕಳೆ, ನನಗೆ ಅದೇ ದುಡ್ಡು, ನನಗೆ ಅದೇ ಗೊಬ್ಬರ. ನನಗೆ ನನ್ನ ಗೊಬ್ಬರ ಒಂದು ಇಡೀ ಗೊಬ್ಬರ ಹೊರಗಡೆಯಿಂದ ತಂದು ಹೊಡೆಯಲ್ಲ, ನನಗೆ ಇಲ್ಲಿ ಏನು ಬೀಳುತ್ತೆ ಅಲ್ಲಿದಲ್ಲೇ ಕೊಳೆಯುತ್ತೆ, ಅಲ್ಲೇ ಗೊಬ್ಬರ ಆಗುತ್ತೆ ನನಗೆ ಸರ್. ಅದೇ ನನಗೆ ಪ್ಲಸ್ ಪಾಯಿಂಟ್. ಹಂಗಾಗಿ ನಾನು ಈ ಕಳೆ ಬೆಳೆಯೋಕ್ಕೆ ಬಿಡ್ತೀನಿ ಇದರಿಂದ.
ಇದನ್ನ ನೀರನ್ನ
ಆ ಕಳೆ ಬೆಳೆದ ಮೇಲೆ ಭೂಮಿಯ ಒಣಗೋದೇ ಇಲ್ಲ. ಒಂದು ವಾರಕ್ಕೆ ನಾನು 2 ಸಾರಿ ಮಾತ್ರ ನೀರು ಕೊಡ್ತೀನಿ, 2 ಸಾರಿ, 2 ಟೈಮ್ಸ್ ಅಷ್ಟೇ ನೀರು ಕೊಡೋದು ಸರ್.
ಒಂದು ವಾರಕ್ಕೆ 2 ಸತಿ. ಎಷ್ಟು ತಾಸು ಕೊಡ್ತೀರಾ ಸರ್ ನೀರು?
ಒಂದು ಇದರಲ್ಲಿ ನಾನು ಬರೋದೇ 7 ಅವರು ಕರೆಂಟು, 7 ಅವರ್ ಒಂದು ಟೈಮ್ ಕೊಟ್ಬಿಡ್ತೀನಿ ಅಷ್ಟೇ.
ಕರೆಂಟ್ ಒಂದು ಟೈಮ್ ಕೊಟ್ಬಿಡ್ತೀರಾ?
ಹಾಂ, ಒಂದು ವಾರದಲ್ಲಿ 2 ಸಾರಿ ಕೊಡ್ತೀನಿ ಅಷ್ಟೇ.
ಹಾಂ ಓಕೆ.
ಅಷ್ಟು ಬಿಟ್ಟರೆ ಮುಗಿತೀನಿ. ಇನ್ನು ಏನಿದ್ರೆ ಇನ್ನು ನೆಕ್ಸ್ಟ್ ವೀಕೆ
ಹ್ಞೂ ನೀವು ಇದು ಮಾಡ್ಕೊಂಡು ಎಷ್ಟು ವರ್ಷ ಆಯ್ತು ಸರ್ ಇದನ್ನ?
ಸರ್. ಇದನ್ನು ಮಾಡಿ ನಾನು ಈ ಸಾರಿ ಮಾಡಿದ್ದೀನಿ, ಈ ವರ್ಷ ಮಾಡಿದ್ದೀನಿ ಇದನ್ನ.
ಹಾಂ
ಲಾಸ್ಟ್ ಇಯರ್ ಹೇಳಿದ್ನಲ್ಲ, ಡ್ರಿಪ್ಪರ್ ಇದು ಫಸ್ಟು ಡ್ರಿಪ್ಪರ್ ತೆಗೆದ, ಡ್ರಿಪ್ಪರ್ ಕಟ್ಕೊಳ್ತಾ ಇರ್ತಿತ್ತು.
ಹ್ಞೂ
ಆಮೇಲೆ ನಾನು ಕಳೆ ಹೊಡಿಬೇಕಾರೆಲ್ಲ ಸಮಸ್ಯೆ ಆಯ್ತಿತ್ತು. ಆಮೇಲೆ ಇಲಿ ಹೆಗ್ಣಗಳೆಲ್ಲ ಕಚ್ಚಿ ತಿನ್ಬಿಡ್ತಿದ್ವು. ಇದನ್ನು ಊದ್ಬಿಡ್ತೀನಿ ಒಳಗಡೆ, ಒಳಗಡೆ ಊದ್ಬಿಡ್ತೀನಿ.
ಒಳಗೋದ್ ಬಿಡ್ತೀರಾ? ಹ್ಞೂ ಹ್ಞೂ ಬರಲ್ಲ ಸರ್.
ಹಂಗಾಗಿ ಆ ಸಮಸ್ಯೆ ಬರಲಾರ್ದು ನನಗಿದು. ಆ ಲೆಕ್ಕಾಚಾರ ಪ್ರಕಾರ ಇದು ಮಾಡ್ತಾ ಇದ್ದೀನಿ. ಸುಮಾರು ಸಾಧಕರಿದ್ದಾರೆ ಕೃಷಿನಲ್ಲಿ, ಅವ್ರನ್ನ ನೋಡಿ ನಂದೇನು ಹೊಸ ಮೆಥಡ್ ಏನಲ್ಲ ಇದು, ಅವ್ರು ನೋಡಿ ಯಾವ್ಯಾವ್ದು ಅನುಕೂಲ ಇದೆ, ಯಾವ್ದಾವ್ದು ಚೆನ್ನಾಗಿದೆ, ಅದ್ರಲ್ಲಿ ನನಗೆ ಯಾವುದು ಆ್ಯಡ್ ಆಗುತ್ತೆ ಅದು ನೋಡ್ಕೊಂಡು ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ಕೆಲವೊಂದು ನಿಮ್ಮ ಚಾನಲ್ಲು ನನಗೆ ಮಾಹಿತಿ ಸಿಕ್ಕಿದೆ, ಹಂಗಾಗಿ ನನಗೆ ಇದು ನೋಡಿ ಇಂಪ್ರೆಷನ್ ಆಯ್ತು. ನೀವು ಮಾಡಿ ನೋಡಿ, ಸುಮಾರು ಚಾನಲ್ ನೋಡಿದ್ದೀನಿ ನಿಮ್ಮಲ್ಲಿ, ನೀವು ಸುಮಾರು ಜನ ಭೇಟಿ ಮಾಡಿದ್ದೀರಿ, ಅವರಲ್ಲಿ ಯಾವ್ದಾವ್ದು ಒಳ್ಳೆ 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 ವ್ಯಕ್ತಿಗಳು ಯಾವ್ಯಾವ ಒಳ್ಳೆ ಒಳ್ಳೆ ವಿಚಾರಗಳಿದೆ ಅದನ್ನು ಆಯ್ಕೆ ಮಾಡ್ಕೋತೀನಿ. ಸೊ ನೀವು ಜನಗಳಿಗೊಂದು ಮೆಸೇಜ್ ಕೊಡ್ತಾ ಇದ್ದೀರಿ, ಬದುಕಲಿಕ್ಕೆ, ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಒಂದು ವಿಚಾರ ಕೊಡ್ತಾ ಇದ್ದೀರಿ ನೀವು.
ಹೌದು ಸರ್. ಇನ್ನೊಂದೇನಂದ್ರೆ ಆಕ್ಚುಲಿ ಇದು ಒಂಥರ ನನ್ನ ಕಲಿಕೆ. ನನ್ನ ತಲೆಯಲ್ಲಿ ಅಂತೂ ಈ ಸತಿ ನಾವು ಇದು ಸ್ಪ್ರಿಂಕ್ಲರ್ ಮಾಡಬೇಕು ಅಂತ ಇತ್ತು. ನೀವು ಯಾವಾಗ ಇದ್ರ ಲೋ ಕಾಸ್ಟ್ ಮಾಡಿದೀನಿ ಅಂದ್ರಲ್ಲ, ಯಾಕೋ ನೋಡೋಣ ಅಂತ ನನ್ಗೂ ಕುತೂಹಲ. ಸೊ ನಮ್ ವೀಕ್ಷಕರಿಗೂ ತೋರ್ಸೋಣ ಅಂತ.
ನಿಮ್ಮಿಂದ ನನಗೆ ಒಂಥರ ಕಲಿಕೆ, ನನ್ನಿಂದ ನಿಮ್ಗೊಂಥರ ಹೊಸ ಪಾಠ.
ಖಂಡಿತ ಒಬ್ರಿಂದ ಒಬ್ರಿಗೆ ಸರ್, ಈ ಕೃಷಿಯಲ್ಲಿ ಒಬ್ರಿಂದ ಒಬ್ರು ಹಂಚ್ಕೊಬೇಕು ಸರ್ ಅಷ್ಟೇ.
ಓಕೆ, ಎಸ್,
ಏನ್ ತಿಳಿದಿದೆ ಏನ್ ಗೊತ್ತಿದೆ ಹಂಚ್ಕೊಬೇಕು.
ಇದೊಂಥರ ಕೊಡುಕೊಳ್ಳುವಿಕೆ ಇದು.
ಹೌದು ಖಂಡಿತ.
ಬಟರ್ಫ್ಲೈ ಸ್ಪ್ರಿಂಕ್ಲರ್ ಅಂತೇಳಿ. ಇದು ಹೆಂಗೆ ನೀವು ಹೊಸ ತಂದ್ರು ಒಂದು ವರ್ಷ ಅಷ್ಟೇ ಇದು, ಒಂದು ವರ್ಷ ಮೇಲೆ ಬರಲ್ಲ ಇದು, ಸೌದೋಗುತ್ತೆ.
ಹಾ
ಈ ಭಾಗ ಸಿಗುತ್ತೆ, ಮತ್ತೆ ಮೇಲ್ಭಾಗ ಸಿಗುತ್ತೆ, ನಿಂತ್ಕೊಳ್ಳುತ್ತೆ, ಹಿಂಗೋಗಿ ನಿಂತ್ಕೊಬಿಡುತ್ತೆ ಅಷ್ಟೇ, ಓ ತಿರ್ಗಲ್ಲ, ಹಾಳಾಯ್ತು, ಮುಗೀತು ಅದ್ರ ಕತೆ.
ಹಾ
ಬಟ್ ಇದೈತೆ, ಇದು ಹೋದ್ರೆ ಇದೊಂದೇ ಸ್ಪೇರ್ ಸಿಗುತ್ತೆ, ಇದೊಂದೇ ಸ್ಪೇರ್ ಸಿಗುತ್ತೆ ಇದು.
ಅದೊಂದೇ ಸಿಕ್ಕುತ್ತೆ. ಹಾ
ಹಂಗಾಗಿ ಇದೊಂದು ಅಡ್ವಾಂಟೇಜಸ್ ಇದರಲ್ಲಿ.
ಓಕೆ
ಇದು ಸಮದವ್ರು ಬೇರೆ ಹಾಕಬೋದು ಇದನ್ನ, ಇದ್ರಲ್ಲಿ ಆಗ್ಲಿಕ್ಕೆ ಅಲ್ಲಿ ಸಿಗಲ್ಲ ಇವು, ಹೋಯ್ತು ಇದು ಮುಗೀತು. ಇವರು ಲಾಭ ದೃಷ್ಟಿಯಿಂದ ಅವ್ರು ಮಾಡಲ್ಲ ಅದು.
ಸರ plus point.
ಹಂಗಾಗಿ ನಮಗೆ plus point.
Oh super.
ಸರ್, ನಿಮ್ಮ ಎಲ್ಲ ಈ ಥರ ಹೊಸ ಹೊಸ ಒಂದಷ್ಟು ಪ್ರಯತ್ನಗಳಿಗೆ ಯಶಸ್ಸು ಸಿಕ್ಲಿ. ಖಂಡಿತ ಸರ್, ಇನ್ನೂ ಒಂದಷ್ಟು ಜನಕ್ಕೆ ನೀವು ಮಾದರಿ ಆಗ್ಲಿ ಸರ್.
ತಮ್ಮ ಆಶೀರ್ವಾದ.
ನಿಮ್ಮೆಲ್ಲ ಕೆಲ್ಸಗಳಿಗೂ ಯಶಸ್ಸು ಸಿಕ್ಲಿ ಸರ್. ನೋಡಿದ್ರಲ್ಲ ವೀಕ್ಷಕರೇ, ಯಾವ ತರ ಇವರು ತುಂಬಾನೇ ಲೋ ಕಾಸ್ಟ್ ಅಲ್ಲಿ ಕೇವಲ 47 ರೂಪಾಯಿಗೆ 40 ಅಡಿ ನೀರು ಹಾರಿಸ್ತಾರೆ. ಇದು ಕೂಡ ಅವ್ರು ಹೇಳಿದಂಗೆ ಇನ್ನೊಂದಷ್ಟು ಲೋ ಕಾಸ್ಟ್ ಹಾಕೊಂಡ್ರೆ ನೀವು ಇನ್ನೂ ಒಂದು 20 ರೂಪಾಯಿ ಕಮ್ಮಿ ಆಗುತ್ತೆ. ಬಟ್ ಏನಂದ್ರೆ ಇವ್ರು ಹೇಳ್ದಂಗೆ ಒನ್ಸ್ ಇದು ಹಾಕೊಂಡ್ರೆ ಒಳ್ಳೆ ಕ್ವಾಲಿಟಿ ಇರುತ್ತೆ, ನಿಮ್ಗೊಂದು 4ರಿಂದ 5 ವರ್ಷ ಆರಾಮಾಗಿ ಬರುತ್ತೆ. ನೀವುಗಳು ಕೂಡ ಈ ತರ ಏನಾದ್ರು ಟ್ರೈ ಮಾಡಂಗಿದ್ರೆ ದಯವಿಟ್ಟು ಮಾಡಿ. ಸೊ ಒಬ್ಬೊಬ್ರು ಒಂದೊಂದು ಇನೋವೇಷನ್ ಅಲ್ಲಿ ಮಾಡಿದ್ರೇನೆ ನಾವು ಕೃಷಿಯಲ್ಲಿ ಏನಾದ್ರು ಒಂದ್ ಸಾಧನೆ ಅಂತ ಮಾಡಕ್ಕಾಗೋದು. ನಿಜಲ್ಲ ಸಾರ್ ಅವರ ಸಾಧನೆಗೆ ಹ್ಯಾಟ್ಸ್ ಆಫ್. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಈ ಗೌರ್ಮೆಂಟ್ ಇಂದ ಕೊಟ್ಟಿದ್ದ ಪೈಪ್ ನ ಸುಮ್ನೆ ಮೇಲ್ ಬಿಟ್ಬಿಡ್ತಾರೆ, ಒಂದಷ್ಟು ಬಿಸಿಲಿಗೆ ಹಾಕಿ ಎಲ್ಲ ಹಾಳ್ ಮಾಡ್ತಾರೆ. ಇವ್ರು ಅದನ್ನು ಯೂಟಿಲೈಸ್ ಮಾಡ್ಕೊಂಡು ಭೂಮಿ ಒಳಗೆ ಹಾಕೊಂಡು ಮತ್ತೆ ಅದರಿಂದ ಔಟ್ಪುಟ್ ತಗೊಂಡು ಮಾಡಿದ್ದಾರೆ. ಸೊ ನೋಡಿದ್ರಲ್ಲ ಯಾವ ತರ ಇತ್ತು ಅಂತ. ಸೊ ನೀವು ಇದೇ ತರ ಟ್ರೈ ಮಾಡಿ. ಈ ತರ ಟ್ರೈ ಮಾಡಿದ್ರೆ ಹೇಗಿತ್ತು ಅಂತ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಾನು ಸಾರ್ ಅವ್ರ ನಂಬರ್ ಹಾಕ್ತೀನಿ, ಪೂರ್ತಿ ಡೀಟೇಲ್ಸ್ಗೆ ನೀವು ಸಾರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತೇನೆ. ಮತ್ತೆ ಇನ್ನೂ ಹೆಚ್ಚಿನ ಇವ್ರದೇ ತೋಟದಾದಂತ ಇನ್ನೊಂದು ಹೆಚ್ಚಿನ ಮಾಹಿತಿಗಳು ಇದೇ ಚಾನಲ್ ಬರುತ್ತೆ. ಯಾರು ಹೊಸ್ತಾ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.